Kuthar ಕೊರಗಜ್ಜನ ಕಟ್ಟೆಗೆ ಬರುವವರು ಹೆಚ್ಚಿನವರು ಇವರನ್ನು ನೋಡಿದವರು. ಕುತ್ತಾರಿನ ಸೌಂದರ್ಯ ಹೋಟೆಲ್ ಹತ್ತಿರ ಪುಟ್ಟ ಗೂಡಂಗಡಿಯಲ್ಲಿ ಬೀಡ ಕಟ್ಟುತ್ತಾ ಎಲ್ಲರನ್ನೂ ಕರೆದು ಮಾತನಾಡಿಸುವ ವ್ಯಕ್ತಿತ್ವ. ಜೊತೆಗೆ ಇವರಿಗೆ ಕುತ್ತಾರಿನ ಬೊಂಡದಣ್ಣ ಎಂದೇ ಹೆಸರಿತ್ತು. ಸೌಮ್ಯ ಸ್ವಭಾವದ ಮೌನ ವ್ಯಾಪಾರಿ ನಾಗೇಶ್ ಕುಲಾಲ್ ಮಿದುಳಿನ ಅನಾರೋಗ್ಯದಿಂದ ಅಲ್ಪಕಾಲದಲ್ಲಿಯೇ ದೇವರ ಪಾದ ಸೇರಿದ್ದಾರೆ. ಇವರು ಕಟ್ಟುತ್ತಿದ್ದ ಬೀಡ ಹಲವು ಅಂಗಡಿಗಳ ಮೂಲಕ ಕೊರಗಜ್ಜನ ಪದತಳ ಸೇರುತ್ತಿತ್ತು. ಜೊತೆಗೆ ಹೆಚ್ಚಿನವರು ಇವರ ಸ್ಟಾಲಲ್ಲಿ ಬೊಂಡ ಕುಡಿದು ಬೀಡ ತಿಂದು ಹೋಗುವ ಕ್ರಮವಿತ್ತು. ದೈವನರ್ತಕ ಮಾಯ್ಲ, ದೈವದ ಮೂಲೆಣ್ಣ ಬಾಲಕೃಷ್ಣ ಕುಲಾಲ್, ಹೀಗೆ ಎಲ್ಲರಿಗೂ ಅಚ್ಚುಮೆಚ್ಚಿನವರಾಗಿದ್ದ ಮಕ್ಕಳ ಬೀಡದಜ್ಜ ಮತ್ತು ಇತರರ ಬೊಂಡದಣ್ಣ ನಾಗೇಶರ ಆತ್ಮಕ್ಕೆ ಅಜ್ಜ ಚಿರಶಾಂತಿ ನೀಡಲೆಂಬ ಹಾರೈಕೆ ನಮ್ಮದು.